ನೀವೆಷ್ಟೇ ಕಂಟ್ರೋಲ್ ಮಾಡ್ತಿದ್ರು ನೀವು ಮಾಡುವಂತ ರೇಷ್ಮೆ ಬೆಲೆಯಲ್ಲಿ ಅತಿಯಾಗಿ ಹಾಲು ರೋಗ ಮತ್ತೆ ತೊಂಡೆ ರೋಗ ಬರ್ತಿದ್ಯಾ? ಹಾಗಾದ್ರೆ ಈ ಒಂದು ವಿಡಿಯೋ ಮಾತ್ರ ಸ್ಕಿಪ್ ಮಾಡ್ತೀರಾ ನೋಡಿ. ಮೊನ್ನೆ ವಿಡಿಯೋದಲ್ಲಿ ಫೈಟರ್ ಅನ್ನೋ ಕೆಮಿಕಲ್ ಇಂದ ಹುಳ ಮನೆನ ಯಾವ ರೀತಿ ತೊಳಿಬೇಕು ಅಂತ ನೋಡಿದ್ರಲ್ಲ, ಮತ್ತೆ ನಿನ್ನೆ ಬಂದು ರಿನ್ಸರ್ಪ್ ಇಂದ ಯಾವ ರೀತಿ ಹುಳ ಮನೆನ ತೊಳಿಬೇಕು ಅಂತ ನೋಡಿದ್ರಲ್ಲ, ಇವತ್ತು ಬಂದು ಹುಳು ಮನೆಗೆ ಯಾವ ರೀತಿ ಹೊಗೆ ಹಾಕ್ಬೇಕು ಅಂತ ಈ ಒಂದು ವಿಡಿಯೋದಲ್ಲಿ ನೋಡಿರಂತೆ. ಈ ಒಂದು ವಿಡಿಯೋನ ಕೊನೆ ತನಕ ನೋಡಿ. ನಮಸ್ಕಾರ ಕರ್ನಾಟಕ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೊಂತಿದ್ದೀನಿ. ಮೊದಲನೇದಾಗಿ ಕೆಲವೊಂದಷ್ಟು ನ್ಯೂಸ್ ಪೇಪರ್ನ ತಗೊಂಡು ನಮ್ಮ ಹುಳ ಮನೆಯಲ್ಲಿರುವಂಥ ಪ್ರತಿಯೊಂದು ವೆಂಟರ್ ಲೈಟು ಮತ್ತೆ ಪ್ರತಿಯೊಂದು ಕಿಟಕಿನೂ ನೀಟಾಗಿ ಕ್ಲೋಸ್ ಮಾಡ್ಕೋಬೇಕಾಗಿರುತ್ತೆ. ಯಾವ ರೀತಿ ಕ್ಲೋಸ್ ಮಾಡ್ಕೋಬೇಕಂದ್ರೆ ಒಂಚೂರು ಕೂಡ ಗಾಳಿ ಬರ್ಬಾರ್ದು, ಒಂಚೂರು ಕೂಡ ಗಾಳಿ ಹೋಗ್ಬಾರ್ದು, ಆ ರೀತಿ ಕ್ಲೋಸ್ ಮಾಡ್ಕೋಬೇಕು. ನೋಡ್ತಿದ್ರಲ್ಲ, ಇದೇ ರೀತಿ ಪ್ರತಿಯೊಂದು ವೆಂಟರ್ ಲೈಟು ಸಹ ಇದೇ ರೀತಿ ಕ್ಲೋಸ್ ಮಾಡ್ಕೋಬೇಕಾಗಿರುತ್ತೆ. ನೀವು ಇದೇ ರೀತಿ ಕ್ಲೋಸ್ ಮಾಡ್ಕೊಂಡ್ರೆ ನಾವು ಮಾಡುವಂಥ ಟ್ರಿಕ್ಕು ಇಲ್ಲಿ ವರ್ಕ್ ಆಗೋದು. ಬರೀ ಕೆಳಗಿನ ವೆಂಟರ್ ಲೈಟ್ಸ್ ಅಲ್ಲ, ಈ ರೀತಿ ಮೇಲೆ ಇರುವಂಥ ವೆಂಟರ್ ಲೈಟು ಸಹ ಕ್ಲೋಸ್ ಮಾಡ್ಕೋಬೇಕಾಗಿರುತ್ತೆ. ನಮ್ಮ ಹೊಲ ಮನೆಯಲ್ಲಿರುವಂಥ ಪ್ರತಿಯೊಂದು ವೆಂಟರ್ ಲೈಟು ಮತ್ತೆ ಪ್ರತಿಯೊಂದು ಕಿಟಕಿ ಯಾವ ರೀತಿ ಕ್ಲೋಸ್ ಮಾಡ್ಕೋಬೇಕಪ್ಪ ಅಂದ್ರೆ, ಆಚೆ ಇರುವಂಥ ಗಾಳಿ ಒಂಚೂರು ಕೂಡ ಒಳಗಡೆ ಬರಬಾರ್ದು, ಮತ್ತೆ ಒಳಗಡೆ ಇರುವಂಥ ಗಾಳಿ ಒಂಚೂರು ಕೂಡ ಆಚೆ ಹೋಗ್ಬಾರ್ದು. ಆ ರೀತಿ ಪ್ರತಿಯೊಂದು ವೆಂಟರ್ ಲೈಟು ಮತ್ತೆ ಪ್ರತಿಯೊಂದು ಕಿಟಕಿ ಆ ರೀತಿ ಕ್ಲೋಸ್ ಮಾಡ್ಕೋಬೇಕಾಗಿರುತ್ತೆ. ನೀವು ಇಲ್ಲಿ ನೋಡ್ಬೋದು ನಮ್ಮ ಕಿಟಕಿಗೆ ಯಾವ ರೀತಿ ಗೋಣಿ ಚೀಲ ಕಟ್ಟಿದೀವಪ್ಪ ಅಂದ್ರೆ, ಈ ಗೋಣಿ ಚೀಲಗೆ ಒಂದು ಮ್ಯಾಜಿಕ್ ಇದೆ. ಏನಪ್ಪ ಮ್ಯಾಜಿಕ್ ಅಂದ್ರೆ, ನೀವು ನೋಡ್ತಿರ್ಬೋದು ಈ ಗೋಣಿ ಚೀಲ ಒಳಗಡೆ ಒಂದು ಪೇಪರ್ ಆದಂತ ಒಂದು ಲೇಯರ್ ಇದೆ. ಆ ಲೇಯರ್ ಏನಪ್ಪ ಕೆಲಸ ಮಾಡುತ್ತೆ ಅಂದ್ರೆ, ಗಾಳಿ ಆಚೆ ಇರೋಂಥ ಗಾಳಿನ ಒಂಚೂರು ಕೂಡ ಒಳಗಡೆ ಕಲ್ಸೋದಿಲ್ಲ, ಮತ್ತೆ ಒಳಗಡೆ ಇರೋಂಥ ಗಾಳಿನ ಒಂಚೂರು ಕೂಡ ಆಚೆ ಕಲ್ಸೋದಿಲ್ಲ. ಆ ರೀತಿ ಕೆಲಸ ಮಾಡುತ್ತೆ. ಹಾಗೆ ಮೊದಲನೇದಾಗಿ ಈ ರೀತಿಯಾದಂಥ ಒಂದು 4 ಪ್ಲಾಸ್ಟಿಕ್ ಬಾಟ್ಲನ್ನ ತಗೋಬೇಕು. ಇಲ್ಲಿ ಇರುವಂಥ ಬ್ಲೀಚಿಂಗ್ನ ಅಲ್ಲಿ ಕಾಣಿಸ್ತಿರುವಂಥ 4 ಪ್ಲಾಸ್ಟಿಕ್ ಬಾಟ್ಲಲ್ಲಿ 4 kg ಅಷ್ಟು ಬ್ಲೀಚಿಂಗ್ ಹಾಕ್ಕೋಬೇಕು. ಸೊ ಇಲ್ಲಿ ನೋಡ್ತಿದ್ದಾರಲ್ಲ, ಇಲ್ಲಿ 4 ಪ್ಲಾಸ್ಟಿಕ್ ಬಾಟ್ಲಲ್ಲೂ 4 kg ಅಷ್ಟು ಬ್ಲೀಚಿಂಗನ್ನು ಹಾಕ್ಕೊಂಡಿದ್ದೀನಿ. ಬರೀ ಬ್ಲೀಚಿಂಗ್ ಒಂದೇ ಹಾಕ್ಕೊಂಡ್ರೆ ಸಾಲದು, ಅದ್ರ ಜೊತೆಗೆ ಈ ಫಾರ್ಮಿಲಿನ್ ಅನ್ನೋ ಪ್ಯಾಕೆಟು ಸಹ ಬೇಕಾಗಿರುತ್ತೆ. ಇದೆಷ್ಟಪ್ಪ ಇರುತ್ತೆ ಅಂದರೆ 1 ಲೀಟರ್ ಪ್ಯಾಕೆಟ್ ಇರುತ್ತೆ ಇದು. ಇದೇನಪ್ಪ ಕೆಲಸ ಮಾಡುತ್ತೆ ಅಂದರೆ, ನಾವು ಆ ಬ್ಲೀಚಿಂಗ್ ಒಂದಿಗೆ ಇದನ್ನು ಮಿಕ್ಸ್ ಮಾಡಿದಾಗ ಒಂದು ಹೊಗೆ ಥರ ಕ್ರಿಯೇಟ್ ಆಗಿ ನಮ್ಮ ಹುಳ ಮನೆ ಎಲ್ಲ ಅರಳಿ ಅಲ್ಲಿರುವಂಥ ಪ್ರತಿಯೊಂದು ಬ್ಯಾಕ್ಟೀರಿಯಾ ಮತ್ತು ಪ್ರತಿಯೊಂದು ವೈರಸ್ಸನ್ನು ನಾಶ ಮಾಡುತ್ತೆ. ಹಾಗೆ ನಾವು ಮಾಡುವಂಥ ರೇಷ್ಮೆ ಬೆಲೆಯಲ್ಲಿ ಯಾವುದೇ ರೀತಿಯಾದಂಥ ಹಾಲು ಹುಳ ಮತ್ತು ತೊಂಡೆ ಹುಳ ರೋಗ ಬರದೆ ಕಂಟ್ರೋಲ್ ಮಾಡುತ್ತೆ. ಫಾರ್ಮಿಲಿನ್ ಅನ್ನೋ ಪ್ಯಾಕೆಟ್ ಮೇಲೆ ರೇಷ್ಮೆ ಬಂದು ಅಂತ ನಮ್ಮ ಅಚ್ಚ ಕನ್ನಡದಲ್ಲಿದೆ. ಹಾಗೆ ಫಾರ್ಮಿಲಿನ್ ಅನ್ನೋದು ಕೂಡ ನಮ್ಮ ಕನ್ನಡದಲ್ಲೇ ಇದೆ. ಇದು ಮೇಡ್ ಇನ್ ಕರ್ನಾಟಕ ಅಂತೆ. ಈ ಫಾರ್ಮಿಲಿನ್ ಪ್ಯಾಕೆಟ್ನ ಓಪನ್ ಮಾಡ್ಕೊಳ್ಳೋಣ. ನಮಗೆ ಈ ಪ್ಯಾಕೆಟ್ ಓಪನ್ ಮಾಡ್ಕೊಂಡಿದ ತಕ್ಷಣ ಒಳಗಡೆ ಇನ್ನೊಂದು ಪೇಪರ್ ಇದೆ, ಅದ್ರೊಳಗಡೆ ಈ ಫಾರ್ಮಿಲಿನ್ ಅನ್ನೋ ಕೆಮಿಕಲ್ ಇರುತ್ತೆ. ಈ ಬ್ಲೀಚಿಂಗ್ ಹಾಕೊಂಡಿರೋಂಥ 4 ಪ್ಲಾಸ್ಟಿಕ್ ಬಾಟ್ಲನ್ನ ತಗೊಂಡೋಗಿ ನಿಮ್ಮ ಹುಳ ಮನೆಯಲ್ಲಿ ಒಂದು 4 ಜಾಗದಲ್ಲಿ ಇಟ್ಕೊಳ್ಳಿ. ಈ ರೀತಿ ಸೊಪ್ಪಿಡೋ ಅಂತ ಹಾಲಲ್ಲಿ ಸಹ ಒಂದು ಬಟ್ಲನ್ನ ಇಟ್ಟಿದ್ದೀನಿ. ಇಲ್ಲಿ ನೋಡ್ಬೋದು, ನಮ್ಮ ಹುಳ ಮನೆಯಲ್ಲಿ ಈ ರೀತಿ 3 ಪ್ಲಾಸ್ಟಿಕ್ ಬಟ್ಲನ್ನ ಇಟ್ಟಿದ್ದೀನಿ. ಆ 3 ಪ್ಲಾಸ್ಟಿಕ್ ಬಟ್ಲ್ ಕೆಳಗಡೆನೂ ಈ ರೀತಿ ಪೇಪರ್ ಹಾಕಿದ್ದೀನಿ. ಈ ಪೇಪರ್ ಏನಕ್ಕಪ್ಪ ಹಾಕಿರೋದು ಅಂದರೆ, ಆ ಬ್ಲೀಚಿಂಗ್ ಒಂದಿಗೆ ನಾವು ಫಾರ್ಮಿಲನ್ನು ಮಿಕ್ಸ್ ಮಾಡಿದಾಗ ಅದು ಚೆನ್ನಾಗಿ ಮಿಕ್ಸ್ ಆಗಿ ಉಕ್ಕಕ್ಕೆ ಸ್ಟಾರ್ಟ್ ಮಾಡುತ್ತೆ. ಆ ಉಕ್ಕಿದಾಗ ಕೆಳಗಡೆ ಎಲ್ಲ ಚೆಲ್ದಿ ಇರಲಿ ಅಂತ ಪೇಪರ್ ಹಾಕಿದ್ದೀನಿ. ಅವಾಗ ಕೊಯ್ಕೊಂಡಿರುವಂಥ ಫಾರ್ಮಿಲ್ ಪ್ಯಾಕೆಟ್ನ ತಂದು ಈ ರೀತಿ ಪ್ಲಾಸ್ಟಿಕ್ ಬಟ್ಲೊಂದಿಗೆ ಮಿಕ್ಸ್ ಮಾಡ್ಕೋಬೇಕಾಗಿರುತ್ತೆ. ಅದು ಯಾವ ರೀತಿಯಪ್ಪ ಅಂದರೆ, ಈ ರೀತಿ ಮೊದಲು ಫಸ್ಟ್ ಕೊಯ್ಕೋಬೇಕಾಗಿರುತ್ತೆ.
ಮತ್ತೆ ಆ ಬಟ್ಲೊಂದಿಗೆ ಈ ರೀತಿ ಹಾಕೋಬೇಕಾಗಿರುತ್ತೆ. ಈ ರೀತಿ ಹಾಕಿ ಮತ್ತೆ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಒಂದು 10ರಿಂದ 15 ಸೆಕೆಂಡ್ ಅಲ್ಲಿ ಇದು ರಿಯಾಕ್ಟ್ ಆಗಕ್ಕೆ ಸ್ಟಾರ್ಟ್ ಮಾಡುತ್ತೆ. ಅಲ್ಲಿ ಹಾಕಿದೀವಲ್ಲ, ಅಲ್ಲಿಂದ ಇಲ್ಲಿ ಬಂದು ಹಾಕೋಷ್ಟೊತ್ತಿಗೆ ಒಂದು 10 ಸೆಕೆಂಡ್ ಟೈಮ್ ಇರುತ್ತೆ. ಅಷ್ಟೊಳಗಡೆ ನಾವು ಇಲ್ಲಿ ಮತ್ತೆ ಇಲ್ಲಿ ಹಾಕಿ ಮತ್ತೆ ಇನ್ನೊಂದು ಜಾಗಕ್ಕೆ ಹೋಗ್ಬೇಕಾಗಿರುತ್ತೆ. ಬರೀ 10 ಸೆಕೆಂಡ್ ಅಲ್ಲೇ ನಾವು ಈ ರೀತಿ ಒಳಗಡೆ ಎಲ್ಲ ಮುಗಿಸ್ಕೊಂಡು ಆಚೆ ಹೋಗ್ಬೇಕಾಗಿರುತ್ತೆ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೇನೆ ಅದು ರಿಯಾಕ್ಟ್ ಆಗಕ್ಕೆ ಇದಾಗೋದು. ಈ ರೀತಿ ಪ್ಯಾಕೆಟ್ ಅನ್ನೋದು ಓಪನ್ ಮಾಡ್ಕೊಂಡು ಮುಂಚೆನೆ ಹಾಕೊಂಡಿರೋಂಥ ಬ್ಲೀಚಿಂಗ್ ಒಂದಿಗೆ ಈ ರೀತಿ ಮಿಕ್ಸ್ ಮಾಡ್ಕೋಬೇಕಾಗಿರುತ್ತೆ. ಈ ರೀತಿ ನೀವು ಒಂದು ವಿಷಯ ಮಾತ್ರ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಈ ರೀತಿ ಮಾಡಿ ಬಂದಾಗ ಒಳಗಡೆ ಅಂತೂ ಯಾರು ಇರೋಕ್ಕೆ ಪ್ರಯತ್ನ ಮಾಡಬೇಡಿ, ಯಾಕಂದ್ರೆ ಮತ್ತೆ ನಿಮ್ಮ ಪ್ರಾಣಕ್ಕೆ ಅಪಾಯ ಆಗುತ್ತೆ. ಇಷ್ಟಿಗೂ ಈ ರೀತಿ ಯಾವಾಗಪ್ಪ ಮಾಡ್ಕೋಬೇಕು ಅಂದರೆ, ಇನ್ನೇನು ಹುಳ ಬರೋಕ್ಕೆ ಇನ್ನೂ 3 ದಿವಸ ಇದ್ದಂಗೆನೆ ಈ ರೀತಿ ಮಾಡ್ಕೋಬೇಕು. ಇನ್ನೇನು ಹುಳ ಬರೋಕ್ಕೆ 24 ಗಂಟೆ ಇದ್ದಂಗೆನೆ ಹುಳ ಮನೆ ಹತ್ರ ಬಂದು ಪ್ರತಿಯೊಂದು ಕಿಟಕಿ ಮತ್ತು ಪ್ರತಿಯೊಂದು ವೆಂಟಿಲೇಟರ್ ಎಲ್ಲ ನೀಟಾಗಿ ಎಲ್ಲ ಓಪನ್ ಮಾಡ್ಕೋಬೇಕಾಗಿರುತ್ತೆ. ಏನಕ್ಕಪ್ಪ ಅಂದರೆ ಒಳಗಡೆ ಇರೋಂಥ ಗಾಳಿ ಎಲ್ಲ ಆಚೆ ಹೋಗೋಕ್ಕೆ, ಮತ್ತು ಆಚೆ ಇರೋಂಥ ಗಾಳಿ ಎಲ್ಲ ಒಳಗಡೆ ಹೋಗೋಕ್ಕೆ.
24 hours later.
ಏನಪ್ಪ 24 ಗಂಟೆ ಇಷ್ಟೊಂದು ಬೇಗ ಆಗೋಯ್ತು ಅಂತ ಯೋಚನೆ ಮಾಡಬೇಡಿ. ಈ ಥರ ವೀಡಿಯೋಸಲ್ಲಿ ಮತ್ತು ಮೂವೀಸಲ್ಲಿ 24 ಗಂಟೆ ಕಣ್ಮುಚ್ಚಿ ಕಣ್ತೆಗೋಷ್ಟೊತ್ತಿಗೆ ಆಗೋಗುತ್ತೆ. ಯಾರೇ ಆಗಲಿ ಹುಳ ಮನೆ ಹತ್ರ ಬಂದಿದ ತಕ್ಷಣನೇ ಒಳಗಡೆ ಹೋಗೋಕ್ಕೆ ಪ್ರಯತ್ನ ಮಾಡಬೇಡಿ. ಮೊದಲು ಈ ರೀತಿ ಕಿಟಕಿ ಕಟ್ಟಿರೋಂಥ ಪ್ರತಿಯೊಂದು ಗೋಣಿ ಚೀಲನೂ ತೆಗೆದು ಮತ್ತೆ ಒಳಗಡೆ ಹೋಗಿ. ಇದೇ ರೀತಿ ಪ್ರತಿಯೊಂದು ಗೋಣಿ ಚೀಲನೂ ಓಪನ್ ಮಾಡ್ಕೊಳ್ಳಿ ಮೊದಲು, ಮತ್ತೆ ನೀವು ಒಳಗಡೆ ಹೋಗಿ. ನಾವು ಒಳಗಡೆ ಬಂದಿದ ತಕ್ಷಣ ಮೊದಲು ಮಾಡಬೇಕಾಗಿರೋ ಕೆಲಸ ಏನಪ್ಪ ಅಂದರೆ, ಮೊನ್ನೆ ಕ್ಲೋಸ್ ಮಾಡ್ಕೊಂಡಿರೋಂಥ ವೆಂಟರ್ ಲೈಟ್ಸ್ ಎಲ್ಲ ಈ ರೀತಿ ಓಪನ್ ಮಾಡ್ಕೋಬೇಕು. ಈಗ ನಾನು ಹುಳ ಮನೆ ಒಳಗಡೆ ಬಂದಿದ್ದೀನಿ. ಮೊನ್ನೆ ಹಾಕಿರೋಂಥ ಬ್ಲೀಚಿಂಗ್ ಮತ್ತೆ ಫಾರ್ಮಿಲಿನ್ ಯಾವ ಕಂಡೀಷನ್ ಇದೆ ಅಂತ ನೋಡೋಣ. ನೀವೇನ್ ನೋಡ್ತಿದ್ದೀರಾ, ಇದೇ ಫಾರ್ಮಿಲಿನ್ ಮತ್ತೆ ಬ್ಲೀಚಿಂಗು ಈ ಕಂಡೀಷನ್ ಇದೆ. ನಾನು ನಿಮ್ಗೆ ಮೊದಲೇ ಹೇಳಿದ್ದೆ ಈ ರೀತಿ ಮಾಡಿದಾಗ ಉಕ್ಕುತ್ತೆ ಅಂತ. ಆ ಉಕ್ಕಿದಾಗ ನೋಡ್ತಿದ್ದೀರಲ್ಲ ಯಾವ ರೀತಿ ಚೆಲ್ಲಿದೆ ಅಂತ. ಅದಕ್ಕೆ ನಾನು ಆ ಪ್ಲಾಸ್ಟಿಕ್ ಬಾಟ್ಲ್ ಕೆಳಗಡೆ ಒಂದು ಪೇಪರನ್ನು ಹಾಕಿದ್ದೆ. ನಿಮ್ಗೇನಾದ್ರೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಇನ್ನಷ್ಟು ರೇಷ್ಮೆ ಮಾಹಿತಿಗಾಗಿ ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ವಿಡಿಯೋ ಸಿಗೋಣ, ಅದುವರೆಗೂ ಟಾಟಾ, ಬಾಯ್ ಬಾಯ್.